Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ರಿಕ್ವೆಸ್ಟೆಡ್ ವೀಡಿಯೋನೇ. ಸಾಕಷ್ಟು ಜನ ಕೇಳ್ತಾ ಇದ್ರಿ ರಾಯರ ಬಗ್ಗೆ ಹೇಳಿ, ಸೊ ರಾಯರಿಗೆ ಯಾವ ಪೂಜೆ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತೆಲ್ಲ ಕೇಳ್ತಾಯಿದ್ರಿ, ಹೇಗೆ ರಾಯರನ್ನ ಹೊಲ್ಸ್ಕೊಳ್ಳೋದು, ಹತ್ತಿರ ಆಗೋದು ಹೇಗೆ ಅಂತೆಲ್ಲ. ಹಾಗಾಗಿ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾವ ಕೆಲಸ ಮಾಡೋದ್ರಿಂದ ನಾವು ರಾಯರಿಗೆ ಹತ್ತಿರ ಆಗ್ಬೋದು, ಎಸ್ಪೆಷಲಿ ಏನಂತಂದರೆ ನಮ್ಮ ಮನೆಯಲ್ಲಿ ಅಮ್ಮಗೆ ತುಂಬಾ ಇಷ್ಟ ರಾಯರು ಅಂತಂದರೆ. ಸೊ ರಾಯರನ್ನ ಯಾವಾಗಲೂ ಮನಸ್ಸಲ್ಲಿ ನೆನೆಸ್ಕೋತಾ ಇರ್ತಾರೆ, ಪೂಜೆ ಮಾಡ್ತಿರ್ತಾರೆ, ರಾಯರ ಮಠಕ್ಕೆ ಹೋಗಿ ಬರ್ತಾ ಇರ್ತಾರೆ. ಹಾಗೆಯೇ ರೀಸೆಂಟಾಗಿ ಮಂತ್ರಾಲಯಕ್ಕೂ ಕೂಡ ಹೋಗಿ ಬಂದಿದ್ದರು. ಸೊ ಹಾಗಾಗಿ ಅಮ್ಮ ಅವರೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದರು. ನನಗೂ ಹೋಗಬೇಕು ಅಂತ ಅಂದರೆ ನಾನು ಆಲ್ರೆಡಿ ಫಿಕ್ಸ್ ಆಗಿದ್ವಿ ಹೋಗಬೇಕು ಅಂತ ಹೇಳಿಬಿಟ್ಟು. ಅದು ನೋಡಿ ರಾಯರಿಗೆ ಯಾವ ಥರ ಅಂತಂದರೆ ಯಾರನ್ನ ಕರೆಸ್ಕೋಬೇಕು ಆ ಟೈಮ್ಗೆ ಕರೆಕ್ಟಾಗಿ ಕರ್ಸ್ಕೊಂಡೇ ಕರ್ಸ್ಕೊಳ್ತಾರೆ ಅಂತ ಹೇಳ್ತಾರೆ. ಸೊ ಒಂದು ವಾರ ಮುಂಚೆ ಫಿಕ್ಸ್ ಆಗಿತ್ತು ಹೋಗಬೇಕು ಅಂತ. ಇನ್ಫ್ಯಾಕ್ಟ್ ನಾನು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು. ಆಮೇಲೆ ಸಡನ್ನಾಗಿ ಮತ್ತೆ ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಟ್ರೈನಲ್ಲಿ ಹೋಗೋಣ ನಾವೆಲ್ಲ ಅಂತ ಹೇಳಿ ಡಿಸೈಡ್ ಮಾಡಿ, ಎಗೇನ್ ಯಾಕಂದರೆ ಆವಾಗ ಕಾರ್ ಬುಕ್ ಮಾಡಿದ್ದಿದ್ದು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ಮಮ್ಮ, ಅಜ್ಜಿ ಹಾಗೆ ನಮ್ಮ ಅಕ್ಕ ಮಕ್ಕಳು ಎಲ್ಲರೂ ಅವರೆಲ್ಲರೂ ಸರಿ ಕಾರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ, ನಮ್ಮ ಅಜ್ಜಿಗೋಸ್ಕರ ಹೋಗ್ತಾ ಇದ್ದಿದ್ದು. ಅಜ್ಜಿನ ಕರ್ಕೊಂಡು ಟ್ರೈನಲ್ಲೆಲ್ಲ ಹೋಗಿ ಬರೋಕ್ಕಾಗಲ್ವಲ್ಲ, ಹಾಗಾಗಿ ಅಜ್ಜಿನ ಕರ್ಕೊಂಡು ಕಾರಲ್ಲಿ ಹೋಗಿ ಬಂದುಬಿಡೋಣ, ಆಮೇಲೆ ಟ್ರೈನಲ್ಲಿ ಹೋಗೋಣ ಅಂತೇಳಿ ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡ್ವಿ. ನನಗೂ ಕೂಡ ಇನ್ಫ್ಯಾಕ್ಟ್ ಆ ವಾರದಲ್ಲಿ ನನಗೂ ಸ್ವಲ್ಪ ಕಮಿಟ್ಮೆಂಟ್ ಇದ್ದಿದ್ದರಿಂದ ನನಗೂ ಹೋಗೋಕ್ಕಾಗಿರಲಿಲ್ಲ. ಸರಿ ಆಯಿತು ಅಂಥೇಳಿ ಕಾರಲ್ಲಿ ಹೋಗೋದು ಬೇಡ, ಟ್ರೈನಲ್ಲೇ ಹೋಗೋಣ ಅಂಥೇಳಿ ಮತ್ತೆ ಪ್ಲ್ಯಾನ್ನ ಚೇಂಜ್ ಮಾಡಿದ್ವಿ. ಸೊ ನೋಡಿ, ಅಷ್ಟು ದಿನ ಹೋಗಬೇಕು ಅಂತ ಎಲ್ಲ ರೆಡಿ ಹಾಕ್ಕೊಂಡು ಲಾಸ್ಟ್ ಮಿನಿಟಲ್ಲಿ ಅದು ನನಗೆ ಹೋಗೋಕ್ಕಾಗಲಿಲ್ಲ, ಕ್ಯಾನ್ಸಲ್ ಆಯಿತು. ಸೊ ನೆಕ್ಸ್ಟ್ ಟೈಮು ಖಂಡಿತ ಮಂತ್ರಾಲಯಕ್ಕೆ ಹೋಗಿ ಬರಲೇಬೇಕು. ಬಟ್ ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ, ಬಟ್ ಹೋಗೋದಂತೂ ಕನ್ಫರ್ಮು, ಮಂತ್ರಾಲಯಕ್ಕೆ ಹೋಗಿ ಬರ್ತೀವಿ. ಸೊ ಅಮ್ಮ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದಾರೆ, ಒಂದು ಸಲ ಟ್ರೈನಲ್ಲಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಸೊ ಅದು ಯಾವಾಗ ಹೋದಾಗ ಖಂಡಿತ ನಾನು ಶೇರ್ ಮಾಡ್ತೀನಿ. ಸೊ ಇವಾಗೆಲ್ಲ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಈಗ ಸದ್ಯದಲ್ಲಿ ಮದುವೆ ಫಂಕ್ಷನ್ಸು ಎಲ್ಲ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇದೆಲ್ಲ ಮುಗೀಲಿ, ಮುಗ್ದಿದ್ದಾದಮೇಲೆ ಎಲ್ಲ ನೋಡಿಕೊಂಡು ಒಂದಿನ ಹೋಗಿ ಬರಬೇಕು ಅಂತ ಆಸೆ ಇದೆ, ನೋಡೋಣ. ಎಸ್ಪೆಷಲಿ ಮೂರನೇ ತಾರೀಕು ಹುಟ್ಟಿರೋರಿಗೆ ಮತ್ತು ಇಪ್ಪತ್ತೊಂದನೇ ತಾರೀಕು, ಮೂವತ್ತನೇ ತಾರೀಕು ಹುಟ್ಟಿರೋರು, ಇವರೆಲ್ಲರೂ ಆಲ್ಮೋಸ್ಟ್ ಜಾಸ್ತಿ ರಾಯರನ್ನೇ ನಂಬಿರ್ತಾರೆ. ಸೊ ರಾಯರನ್ನ ಪೂಜೆ ಮಾಡ್ತಾ ಇರ್ತಾರೆ, ಹಾಗೆ ಸಾಯಿಬಾಬಾ ದೇವರನ್ನು ಪೂಜೆ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ರಾಯರಂದರೆ ಎಲ್ಲ ರಾಯರ ಪವಾಡ ಎಲ್ಲರಿಗೂ ಗೊತ್ತೇ ಇದೆ. ರಾಯರು ಹೇಗೆಲ್ಲ ಒಲಿತಾರೆ, ಯಾರಿಗೆಲ್ಲ ಒಲಿತಾರೆ, ಏನು ಅವರ ಒಂದು ಮಹಿಮೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇದೆ.
ಕಲಿಯುಗದ ಕಾಮಧೇನು ಅಂದರೆ ಅದು ನಮ್ಮ ರಾಯರು. ಸೊ ಕಲಿಯುಗದ ಕಾಮಧೇನು ರಾಯರು ಅಂದರೆ ರಾಘವೇಂದ್ರ ಸ್ವಾಮಿಗಳು ಹೋಲಿಸ್ಕೊಳ್ಳೋದು ತುಂಬ ಒಂದು ಕಷ್ಟ ವಿಷಯ ಅಂತಲೇ ಹೇಳ್ಬೋದು. ಆದರೆ ಈ ಮೂರು ಕೆಲಸ ಮಾಡುವ ಮೂಲಕ ನಾವು ರಾಯರನ್ನು, ರಾಯರ ಆಶೀರ್ವಾದನ ಸುಲಭವಾಗಿ ಪಡಿಬೋದು. ರಾಯರನ್ನು ಹೋಲಿಸ್ಕೊಳ್ಳೋದಕ್ಕೆ ಈ ಮೂರು ಕೆಲಸಗಳನ್ನ ತಪ್ಪದೇ ಮಾಡಿ. ರಾಘವೇಂದ್ರ ಸ್ವಾಮಿ ಆಶೀರ್ವಾದವನ್ನು ಪಡ್ಕೋಬೇಕಂದ್ರೆ ತುಂಬಾ ಕಷ್ಟ. ಒಂದು ವೇಳೆ ಅವರ ಆಶೀರ್ವಾದ ನಮ್ಮ ಮೇಲೆ ಬಿದ್ದರೆ ಅವ್ರು ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ. ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು, ಸಮಸ್ಯೆಗಳು ಬರದೇ ಇರೋ ಹಾಗೆ ನಮಗೆ ಜೊತೆಯಾಗಿರ್ತಾರೆ. ಕೆಲವೊಮ್ಮೆ ಭಕ್ತರು ಎಷ್ಟೇ ಪ್ರಯತ್ನಿಸಿದ್ರು ರಾಯರು ಅವ್ರಿಗೆ ಒಲಿಯೋದೇ ಇಲ್ಲ. ಸೊ ರಾಯರ ಅನುಗ್ರಹನ ಪಡೆದುಕೊಳ್ಬೇಕು ಅಂತಂದರೆ ನಾವು ಈ ಒಂದು ಕೆಲಸಗಳನ್ನ ತಪ್ಪದೇ ಮಾಡಬೇಕು. ಸೊ ಈ ಕೆಲಸಗಳನ್ನ ಮಾಡೋದ್ರಿಂದ ರಾಯರು ನಮಗೆ ಒಲಿತಾರೆ. ನಮ್ಮ ಜೀವನದ ಸಂಕಷ್ಟಗಳೆಲ್ಲ ದೂರ ಮಾಡಿ ನಮಗೆ ಮಾರ್ಗದರ್ಶಿಯಾಗಿ ನಿಲ್ತಾರೆ. ಸೊ ಯಾವುದಪ್ಪ ಕೆಲಸ ಅಂದರೆ ಮೊದಲನೇದಾಗಿ ತಾಳ್ಮೆನ ಇಟ್ಕೋಬೇಕು. ಸೊ ರಾಯರು ನಮಗೆ ಒಲಿಬೇಕಂದ್ರೆ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಏನಂದರೆ ಯಾವಾಗಲೂ ತಾಳ್ಮೆ. ಸೊ ತಾಳ್ಮೆ ಅನ್ನೋ ಪಾಠ ನಮ್ಮ ಜೀವನದಲ್ಲಿ ಕಲಿಬೇಕು ನಾವು. ಸೊ ತಾಳ್ಮೆ ಯಾವಾಗಲೂ ಇರಬೇಕು. ನಾವು ಮಾಡೋ ಎಲ್ಲ ಕೆಲಸಗಳಲ್ಲಿ ತಾಳ್ಮೆಯಿಂದ ಮಾಡಬೇಕು. ಯಾವ ಯಾರ ಮೇಲೂ ಕೋಪ ಮಾಡ್ಕೋಬಾರ್ದು, ಹಾಗೆ ಯಾರ ಮನಸ್ಸಿಗೂ ನೋವು ಮಾಡ್ಕೋಬಾರ್ದು, ನೋವು ಮಾಡಬಾರ್ದು, ಈ ಥರ ನೋವಾಗೋ ಥರ ನಡ್ಕೊಳ್ಬಾರ್ದು. ಸೊ ಈ ರೀತಿ ಎಲ್ಲ ಕಲ್ಸ ಎಲ್ಲ ಮಾಡೋಂಥ ಕೆಲಸಗಳಲ್ಲಿ ಸ್ವಲ್ಪ ಪೇಷನ್ಸ್ನ ಇಟ್ಕೋಬೇಕು. ಸೊ ಯಾರ ಯಾರ ಜೊತೆನೂ ಜಗಳ ಆಡೋದಾಗಲಿ, ಅವ್ರಿಗೆ ಕೋಪ ಬರೋ ಥರ ನಾವು ನಡ್ಕೊಳ್ಳೋದಾಗಲಿ, ಮತ್ತು ನಾವು ಕೋಪ ಮಾಡ್ಕೊಳೋದಾಗಲಿ, ಸೊ ಇವೆಲ್ಲನೂ ಮಾಡೋಕ್ಕೆ ಹೋಗಬಾರ್ದು. ಸೊ ಕೋಪನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಸೊ ರಾಯರನ್ನು ಆರಾಧನೆ ಮಾಡಿದ್ರೆ ಖಂಡಿತ ರಾಯರು ನಮಗೆ ಒಲಿತಾರೆ, ನಮ್ಮ ಜೀವನಕ್ಕೆ ಗುರುವಾಗಿ ನಿಲ್ತಾರೆ. ಹಾಗೆಯೇ ರಾಯರ ಅನುಗ್ರಹವನ್ನು ನಾವು ಪಡೆದುಕೋಬೇಕಂತ ಬಯಸಿದ್ರೆ ಪ್ರೀತಿ, ಕರುಣೆ ಮತ್ತು ದಯೆಯಿಂದ ಎಲ್ಲನೂ ಎಲ್ಲವನ್ನೂ ಕಾಣಬೇಕು. ಪ್ರತಿಯೊಂದು ಜೀವರಾಶಿಯ ಮೇಲೂ ಕರುಣೆ ಹೊಂದಿರಬೇಕು. ಸೊ ಜೀವಿಗಳನ್ನು ಹಿಂಸಿಸೋದು, ಕರುಣೆ ಇಲ್ಲದವರಂತೆ ಕಟುಕರಾಗಿ ವರ್ತಿಸೋದು, ಮತ್ತು ಅಸಮರ್ಥರ ಮೇಲೆ ದಯೆಯನ್ನು ತೋರದೆ ಕೆಟ್ಟ ಗುಣಗಳನ್ನ ಅವ್ರು ಅಂದರೆ ಯಾರು ಅಸಮರ್ಥರಿರ್ತಾರೋ ಅವ್ರ ಮೇಲೆ ನಮಗೆ ದಯೆನೇ ಇರೋದಿಲ್ಲ, ದಯೆನೇ ಇಲ್ಲದೆ ನಡ್ಕೊಳ್ಳೋ ಅಂಥದ್ದು, ಹಾಗೆ ಅವ್ರ ಮೇಲೆ ಕರುಣೆ ಇಲ್ಲದೆ ನಾವು ಹೇಗಂದರೆ ಹಾಗೆ ವರ್ತಿಸೋದು, ಸೊ ಇವೆಲ್ಲನೂ ಬಿಡಬೇಕು. ಯಾವಾಗ ನಾವು ಇನ್ನೊಬ್ಬರ ಒಬ್ಬರನ್ನ ಅಥವಾ ಇನ್ಯಾವುದೇ ಜೀವಿಯನ್ನು ದಯೆ, ಕರುಣೆ ಮತ್ತು ಪ್ರೀತಿಯಿಂದ ನೋಡ್ತೇವೋ ಆಗ ಸ ರಾಘವೇಂದ್ರ ಸ್ವಾಮಿಗಳು ನಮಗೆ ಆಶೀರ್ವಾದನ ಕರುಣಿಸ್ತಾರೆ ಅಂತ ಹೇಳ್ಬೋದು. ದಯೆಯೇ ಧರ್ಮದ ಮೂಲವಯ್ಯ ಎನ್ನುವ ಮಾತನ್ನು ನೀವು ಕೇಳಿರ್ಬೋದು. ಸೊ ನಮ್ಮನ್ನು ದಯೆಯನ್ನು ನಮ್ಮನ್ನು ದಯೆ ಎನ್ನುವ ಅಸ್ತ್ರ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತೆ ಅಂತ ಹೇಳ್ಬೋದು. ಸೊ ದಾನ ಧರ್ಮದ ಕಾರ್ಯ ಮಾಡಬೇಕು. ಸೊ ರಾಯರ ಅನುಗ್ರಹ ಪಡೆದುಕೊಳ್ಬೇಕಂದ್ರೆ, ರಾಯರನ್ನು ಹೋಲ್ಸ್ಕೊಳ್ಬೇಕು ಅಂತಂದರೆ ದಾನ ಧರ್ಮಗಳನ್ನು ಮಾಡ್ಕೊ ಮಾಡಬೇಕಾಗತ್ತೆ. ಬಡವರಿಗೆ, ನಿರ್ಗತಿಕರಿಗೆ, ಕೈಲಾಗದವ್ರಿಗೆ ಹಾಗೆ ಅಸಮರ್ಥರಿಗೆ ನಮ್ಮ ಕೈಲಾದಷ್ಟು ದಾನವನ್ನು ಮಾಡಬೇಕು. ಧಾರ್ಮಿಕ ಚಟುವಟಿಕೆಗಳಿಗೆ, ದೇವರ ಕಾರ್ಯಗಳಿಗೂ ದಾನನ ಮಾಡಬೇಕು. ಧರ್ಮ ಮಾರ್ಗದಲ್ಲಿ ನಡೆಯಬೇಕು. ಸೊ ಅಧರ್ಮದಿಂದ ಜೀವನದಲ್ಲಿ ಜೀವನನ ಸಾಗಿಸ್ತಾ ಇದ್ದರೆ ಎಷ್ಟೇ ರಾಯರ ಸೇವೆ ಮಾಡಿದ್ರೂ ಅದರಿಂದ ನಮಗೆ ಯಾವುದೇ ಫಲ ಲಭಿಸೋದಿಲ್ಲ. ರಾಯರನ್ನು ಹೋಲಿಸ್ಕೋಬೇಕು ಅಂತಂದರೆ ಸೊ ಸ್ವಾರ್ಥ, ಯಾವುದೇ ಸ್ವಾರ್ಥ ಇಟ್ಕೊಂಡು ನಾವು ಇದನ್ನೆಲ್ಲ ಮಾಡಬಾರ್ದು. ನಮ್ಮ ಮನಸ್ಸಿಂದ ಯಾವಾಗಲೂ ಬೇರೆಯವ್ರಿಗೆ ಒಳ್ಳೆಯದನ್ನೇ ಮಾಡಿಕೊಂಡು ಬೇರೆಯವ್ರಿಗೆ ಸಹಾಯನ ಮಾಡುವಂಥ ಮನೋಭಾವನ ಇಟ್ಕೊಂಡಿರಬೇಕು. ಸೊ ಸ್ವಾರ್ಥದಿಂದ ನಾವು ಯಾವುದೇ ಆಸೆಯನ್ನು ಇಟ್ಕೊಂಡು ರಾಯರ ಬಳಿ ಹೋದರೆ ಅದರಿಂದ ಯಾವುದೇ ಫಲಗಳು ನಮಗೆ ಸಿಗೋದಿಲ್ಲ. ಹಾಗಾಗಿ ಈ ಮೂರು ವಿಷಯನ ಗಮನದಲ್ಲಿ ಇಟ್ಕೊಂಡು ರಾಯರ ಒಂದು ಪ್ರೀತಿ ಪಾತ್ರಕ್ಕೆ, ರಾಯರ ಒಂದು ಆಶೀರ್ವಾದಕ್ಕೆ ನಾವೆಲ್ಲರೂ ತಪ್ಪದೇ ಇದನ್ನೆಲ್ಲ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ರಾಯರನ್ನ ಹೋಲಿಸ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಹಾಗೆಯೇ ಇನ್ನೊಂದಷ್ಟು ವಿಷಯಗಳನ್ನ ಹೇಳಬೇಕು ಅಂತಂದರೆ, ರಾಯರ ಮಂತ್ರಗಳಂದರೆ ಅಪಾರ ಶಕ್ತಿ ಇರುತ್ತೆ. ರಾಯರ ಮಂತ್ರಗಳನ್ನ ಪಠಿಸುವಾಗ ಶ್ರದ್ಧಾ ಭಕ್ತಿಯಿಂದ ನಿಯಮಾನುಸಾರವಾಗಿ ಪಠಿಸಬೇಕು. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಯಾವುದು ಗೊತ್ತಿದೆಯಾ ಎಲ್ಲರಿಗೂ? ಸೊ ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಪಠಿಸೋದು ಹೇಗೆ, ನಿಯಮಾನುಸಾರ ಪಠಿಸಿ ಗಾಯ ರಾಯರ ಗಾಯತ್ರಿ ಮಂತ್ರ ಹೇಗೆ ಹೇಳಬೇಕು, ಸೊ ಎಲ್ಲದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು, ಸಮಸ್ಯೆಗಳು ಇದ್ದೇ ಇರುತ್ತೆ. ಆತ ಎಷ್ಟೇ ದೊಡ್ಡ ಸಿರಿವಂತನಾಗಿದ್ದರೂ ಜನನಿಂದ ಹುಟ್ಟಿದಾಗಿಂದ ಸಾಯೋವರೆಗೂ ಒಂದು ಬಾರಿ ಆದರೂ ಕಷ್ಟಕ್ಕೆ ಗುರಿಯಾಗಿರ್ತಾರೆ. ಸೊ ಕಷ್ಟದಲ್ಲಿದ್ದಾಗ ರಾಯರನ್ನು ನೆನೆದ್ರೆ ಖಂಡಿತ ಎಲ್ಲ ಸಮಸ್ಯೆಗಳಿಗೆ ಅವರು ಪರಿಹಾರನ ಸೂಚಿಸ್ತಾರೆ. ರಾಯರ ಪವಾಡದ ಬಗ್ಗೆ ಜನರು ಇವತ್ತಿಗೂ ನಂಬ್ತಾರೆ, ಅವುಗಳನ್ನು ಒಪ್ಕೊಳ್ತಾರೆ. ರಾಯರನ್ನು ಪೂಜೆ ಮಾಡೋದ್ರಿಂದ, ರಾಯರ ಮಂತ್ರಗಳನ್ನ ಪಠಿಸೋದ್ರಿಂದ ಸಾಕಷ್ಟು ಧನಾತ್ಮಕ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನಾವು ಕಾಣ್ಬೋದು. ರಾಯರ ಅನುಗ್ರಹನ ಪಡೆದುಕೊಳ್ಬೇಕಂದ್ರೆ, ಜೀವನದ ಅದೆಷ್ಟೋ ಸಮಸ್ಯೆಗಳಿಂದ ಮುಕ್ತಿ ಪಡೆದುಕೋಬೇಕಂದ್ರೆ ರಾಯರ ಮಂತ್ರಗಳನ್ನ ಪಠಿಸಬೇಕು. ಅದರಲ್ಲೂ ರಾಯರ ಗಾಯತ್ರಿ ಮಂತ್ರ ಅಂದರೆ ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಪ್ರತಿದಿನ ಒಂದು ಬಾರಿ, ಐದು ಬಾರಿ, ಒಂಬತ್ತು ಬಾರಿ ಹಾಗೂ ಇನ್ನೂ ಸಮಯ ಆಯಿತು ಅಂದರೆ ಇಪ್ಪತ್ತೊಂದು ಬಾರಿ, ಸಾವಿರದ ಎಂಟು ಬಾರಿ ಪಠಿಸ್ಬಹುದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ನಿರಂತರವಾಗಿ ನಲವತ್ತೆಂಟು ದಿನ ಕಾಲ ಪಠಿಸಿದ್ರೆ ನಮಗೆ ಇರೋಂಥ ಎಲ್ಲ ಕಷ್ಟಗಳು, ಸಮಸ್ಯೆಗಳು ಜೀವನದಲ್ಲಿ ಆಲ್ಮೋಸ್ಟ್ ಎಲ್ಲನೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವುದಪ್ಪ ರಾಘವೇಂದ್ರ ಸ್ವಾಮಿ ಅವರ ಗಾಯತ್ರಿ ಮಂತ್ರ ಅಂದರೆ, ಸೊ ಇದನ್ನು ನೀವು ಒಂದು ಕಡೆ ಎಲ್ಲಾದರೂ ಬರೆದಿಟ್ಕೊಂಡು ಪ್ರತಿನಿತ್ಯ ನೀವು ಇದನ್ನು ಪಠಿಸ್ಬೋದು. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಸೊ ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಪಠಿಸುವ ವಿಧಾನ. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಗುರುವಾರ ದಿನ ಯಾವುದೇ ಶುಕ್ಲ ಪಕ್ಷ ಅಥವಾ ಪುಷ್ಯ ನಕ್ಷತ್ರ ದಿನ ಪಠಿಸೋದಕ್ಕೆ ಪ್ರಾರಂಭ ಮಾಡಬೇಕು. ಯಾಕಂದರೆ ಈ ದಿನಗಳಲ್ಲಿ ವಿಶೇಷ ಶಕ್ತಿ ಇರುತ್ತೆ. ರಾಯರ ಗಾಯತ್ರಿ ಮಂತ್ರನ ಈ ಈ ಒಂದು ಸಮಯದಲ್ಲಿ ನಾವು ಸಾವಿರದ ಎಂಟು ಬಾರಿ ಅಥವಾ ನಲವತ್ತೆಂಟು ದಿನ ದಿನಾನೂ ಪಠಿಸಿದ್ರೆ ರಾಯರ ಅನುಗ್ರಹ ಖಂಡಿತ ನಮಗೆ ಸಿಗತ್ತೆ. ಸಾವಿರದ ಎಂಟು ಬಾರಿ ಪಠಿಸಲು ಸಾಧ್ಯ ಆಗಿಲ್ಲ ಅಂತಂದರೆ ಗುರುವಾರ ದಿನ ಮುಂಜಾನೆ ಎದ್ದು ಮತ್ತು ಬೆಳಗ್ಗೆ ಬೆಳಗ್ಗೆ ಮತ್ತು ಸಂಜೆ ಇಪ್ಪತ್ತೊಂದು ಸಲ ನಾವು ಇದನ್ನು ಪಠಿಸಿದ್ರೆ ರಾಯರ ಅನುಗ್ರಹವನ್ನು ಪಡೆದುಕೋಬೋದು. ಮಂತ್ರವನ್ನು ಪಠಿಸೋದಕ್ಕಿಂತ ಮುಂಚೆ ಶುದ್ಧವಾಗಿ ನಮ್ಮ ಶುದ್ಧತೆಯಿಂದ ಶುದ್ಧತೆ ಬಗ್ಗೆ ಹೆಚ್ಚಿನ ಗಮನನ ಕೊಡಬೇಕು. ಸಂಜೆ ಮಂತ್ರವನ್ನು ಪಠಿಸಬೇಕು. ಕೈಕಾಲು ಮುಖ ತೊಳೆದುಕೊಂಡು ಸ್ವಚ್ಛವಾಗಿ ಸ್ಥಳದಲ್ಲಿ ಕೂತ್ಕೊಂಡು ಮಂತ್ರನ ಪಠಿಸಬೇಕು. ಮಂತ್ರನ ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಪಠಿಸಬಾರ್ದು. ಒಳ್ಳೆಯ ಉದ್ದೇಶದೊಂದಿಗೆ ಗಾಯತ್ರಿ ಮಂತ್ರನ ಪಠಿಸಿದ್ರೆ ಮಾತ್ರ ಅದರಿಂದ ಲಾಭವಾಗ ಲಾಭ ಆಗುತ್ತೆ. ಒಂದು ಸಂಕಲ್ಪವನ್ನು ಇಟ್ಕೊಂಡು ಮಂತ್ರವನ್ನು ಪಠಿಸಬೇಕು. ರಾಘವೇಂದ್ರ ಸ್ವಾಮಿಗಳ ಈ ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಜೀವನದಲ್ಲಿ ಏನು ನಾವು ಎದುರಿಸ್ತಾ ಇರೋ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಯಾವ ಕಾರಣಕ್ಕಾಗಿ ನೀವು ಈ ಮಂತ್ರನ ಪಠಿಸ್ತಾ ಇದ್ದೀರೋ ಆ ಕಾರಣ ಬಹು ಬೇಗನೆ ಈಡೇರುತ್ತೆ ಅಂತ ಹೇಳ್ಬೋದು. ಸೊ ಒಮ್ಮೆ ನೀವು ಗಾಯತ್ರಿ ಮಂತ್ರನ ವಿಧಿ ವಿಧಾನಗಳ ಪ್ರಕಾರ ಪಠಿಸಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ರಾಘವೇಂದ್ರ ಸ್ವಾಮಿಗಳ ಒಂದು ಮಹಿಮೆ ಏನು ಅಂತ ಹೇಳಿ. ಹಾಗೆಯೇ ರಾಘವೇಂದ್ರ ಸ್ವಾಮಿಗಳ ಈ ಒಂದು ಮಂತ್ರನ ಕೂಡ ನಾನು ಶೇರ್ ಮಾಡಿರ್ತೀನಿ. ನೋಡಿ ನೋಡಿಕೊಂಡು ಯಾರಿಗೆಲ್ಲ ಹೇಳಬೇಕು ಅಂತ ಇಷ್ಟ ಇರುತ್ತೋ ನೀವು ಕೂಡ ಒಂದು ಮಂತ್ರಗಳನ್ನ ಹೇಳ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತ ಹೇಳ್ಬೋದು. ಸೊ ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಹಾಗಾಗಿ ಶೇರ್ ಮಾಡಿದೆ. ಯಾಕಂದರೆ ಯಾ ನಾವು ನೀವು ಯಾವಾಗಲೂ ಹೇಳ್ತಾ ಇರ್ತೀರಲ್ವ, ಸೊ ರಾಘವೇಂದ್ರ ಸ್ವಾಮಿಗಳ ಬಗ್ಗೆನೂ ಹೇಳಿ ಅಂತ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡಿದೆ. ಸದ್ಯದಲ್ಲೇ ನೋಡೋಣ, ನಾವು ಅಂದ್ಕೊಂಡಾಗೆಲ್ಲ ಎಲ್ಲ ಕಡೆ ಹೋಗೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಸೊ ರಾಯರು ಯಾವಾಗ ನಮ್ಮನ್ನು ಅಲ್ಲಿ ತಮ್ಮ ಸನ್ನಿಧಾನಕ್ಕೆ ಕರೆಸ್ಕೋಬೇಕು ಅಂತ ಇದ್ದಾರೆ ಆವಾಗ ಖಂಡಿತ ಕರೆಸ್ಕೊಳ್ತಾರೆ. ನಾವು ಹೋಗಬೇಕು ಅಂದ್ಕೊಂಡಾಗೆಲ್ಲ ಹೋಗೋಕ್ಕಾಗೋದಿಲ್ಲ. ಆಲ್ಮೋಸ್ಟು ಲಾಸ್ಟ್ ಟೈಮ್ ಅಂದ್ಕೊಂಡ್ವಿ ಹೋಗಬೇಕು ಅಂತ, ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮು ಈ ಸಲ ಟ್ರೈನಲ್ಲಿ ಹೋಗಿ ಬರೋಣ ಅಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ ಯಾವ ಥರ ಆಗತ್ತೆ ಅಂತ ಹೇಳಿ. ಟ್ರೈನಲ್ಲಾಗಲಿ ಬಸ್ಸಲ್ಲಾಗಲಿ ಪ್ಲ್ಯಾನ್ ಇದೆ, ನೋಡಬೇಕು. ಸೊ ನಾನು, ಅಮ್ಮ, ಮಕ್ಕಳು, ಹಸ್ಬೆಂಡು ಎಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ನೋಡೋಣ ಯಾವಾಗಾಗುತ್ತೆ ಅಂತ ಹೇಳಿ ಹೋಗಿ ಬಂದಾಗ ಖಂಡಿತ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye.